ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಅಬ್ಬಬ್ಬ, 3 ವರ್ಷದಲ್ಲಿ 4 ಮದುವೆ. ಅಸಲಿ ಮದುವೆ, ನಕಲಿ ಹೆಣ್ಣು, ಪಾಪಿಗಂಡು. ಮದುವೆಯಾಗದ ಹುಡುಗರು ನೋಡಲೇಬೇಕಾದ ಸ್ಟೋರಿ ಇದು. ವಯಸ್ಸು ಮೀರಿ ಹೋಗ್ತಿದೆ ಅಂತ ಆತ್ರ ಪಟ್ರೆ ಮಕ್ಮಲ್ ಟೋಪಿ ಗ್ಯಾರಂಟಿ. ಸಿಕ್ಕಿದ್ದೆ ಸೀರುಂಡೆ ಅಂತ ಕಣ್ಮುಚ್ಕೊಂಡು ಹೆಣ್ಣೊಪ್ಪಿಕೊಳ್ಳುವ ಮುನ್ನ ಎಚ್ಚರ. ಮದುವೆ ಹೆಸರಿನಲ್ಲಿ ಅವಿವಾಹಿತರನ್ನೇ ಟಾರ್ಗೆಟ್ ಮಾಡ್ತಿದೆ ಈ ತಂಡ. ಸಂಪ್ರದಾಯದಂತೆ ಮದುವೆ ಮಾಡಿಕೊಂಡು ಹಣ ಚಿನ್ನದೊಂದಿಗೆ ಪರಾರಿಯಾಗ್ತಾರೆ. ಮದುವೆ ಹೆಸರಲ್ಲಿ ದೋಖಾ ಮಾಡ್ತಿದ್ದ ತಂಡವನ್ನ ಜೈಲಿಗಟ್ಟಿದ್ದಾರೆ ಪೊಲೀಸರು. ತುಮಕೂರು ಜಿಲ್ಲೆ ಗುಬ್ಬಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ತುಮಕೂರು ಸೇರಿದಂತೆ ರಾಜ್ಯದ ಹಲವು ಕಡೆ ಹಲವರನ್ನ ಯಾಮಾರಿಸಿರುವ ತಂಡ. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ಇಲ್ಲ, ಮುಡಿ ಕಣೆ. ಇವ್ರು ಕೊಡಿ ಲಕ್ಷ್ಮಕ್ಕ.
ಬಿಗಿ ಇದಾವನ, ಬಿಗಿ ಅದಾವನ? ಒಡೆದ್ ಬಿಡ್ಲಿ ಅಂದ್ರ ಒಡೆದ್ ಬಿಡ್ರಿ ಅಂಕಲ್.
ತಗೊಳ್ರಿ.
ಬೇಡ.
ಗಾಜು ಹೊಡಿತಾರೆ, ಅದು ಬರ್ಬೇಕಲ್ಲ.
ಅದು ಬರ್ತತಿ.
ಅದು ಬಂದರೆ ಗಾಜು ಬರಲಿಲ್ಲ ಅಂದ್ರೆ ಒಡೆದು ಬಿಡ್ರಿ, ಅದನ್ನು ತೆಗೆದು ಬಿಡ್ರಿ.
ಇಲ್ಲ, ಅವು ಬರ್ತಾವ್ರಿ ಖರೆ ಗಾಜು ಹೊಡಿದು ಮತ್ತ ಅಕ್ಕಿಗ ಕಳಿಸುತ್ತಂಗಿಲ್ಲ.
ಹಾಂ, ಗಾಜು ಒಡೆದು ಬಿಡ್ರಿ. ಹಾಂ,
ತಗೊಳ್ರಿ ಮಂಜಮ್ಮ, ಲಕ್ಷ್ಮಮ್ಮ.
ನೀವೇ ತೊಟ್ಕೊಂಡಿರೋದಲ್ವೇನ್ರಿ? ನೀವೇ ತೊಟ್ಕೊಂಡಿರೋದಲ್ವಾ?
ನೀವೇ ತೊಟ್ಕೊಂಡಿರೋ ತಾನೇ?
ಮೂರು ಸಮಗಂಟು ಕ್ಲೀನಾಗಿ ಹಾಕಿದ್ರ?
ಹ್ಮ್, ಕರೆಕ್ಟ್.
ಎಲ್ಲ ಬಂಧುಗಳೆಲ್ಲ ಬಂದ್ರ ಹಿಂಗೆ ತಿರ್ಸಮ್ಮ, ಹಿಂಗೆ ಹಿಂಗೆ ತಿರ್ಸೋ, ಆ ಗಂಟು ಹತ್ತ ತಿರ್ಸಮ್ಮ, ಗಂಡಿನ ಕೈ ಸಿಗಂಗೆ. ಅವ್ರ ಕೈ ಎಡಗೈ ಎಡಗೈ ಇಟ್ಕೊಳಪ್ಪ ಗಂಟು, ಆ ಎಡಗೈ ಗಂಟು ಇಟ್ಕೊಳಪ್ಪ ಮರಿ.
ಗಂಟು ಇಟ್ಕೊಳಪ್ಪ ಕಯಣ.
ಹಾಂ ಹಾಂ, ನೀರನ್ನ ಪ್ರೋಕ್ಷಣೆ ಮಾಡಪ್ಪ, ಹೇಳಪ್ಪ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮ ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಮದಿದ್ ಬೇಡ, ಮದಿದ್ ಬೇಡ, ಮದಿದ್ ಬೇಡ. ಜ್ಯೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತಮನಾಯ.
ಒಳ್ಳೆ ಕೊಡಿ, ಫೋಟೋ ಹೊಡಿ.
ಒಂದು ಸ್ವಲ್ಪ ನಕ್ಕು ನಗಿಸ್ಬೇಕು, ನಗ್ಬೇಕು, ಕಳೆ ಇರ್ಬೋದು, ನಗುಮುಖ
ಅಲ್ಲಿ ಕೊಡಿ ಫೋನ್.
ಅಲ್ಲೇ ಇಕ್ಕಂತೀಯ.
ಇರಬೇಕು, ಸರಿನಾ?
ಚಾರ್ಜ್ ಹಾಕಿನ ಕಣ.
ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತಮನಾಯ ನಮೋ ಮನೋನ್ಮನಾಯ ನಮಃ.
ಫೋಟೋ ಅಂತ ಅಕ್ಕ ಕಕ್ಕ.
ಶ್ರೀ ಮಾಂಗಲ್ಯ ದೇವತಾ ನಮಃ. ಷೋಡಶೋಪಚಾರ ಪೂಜಾಂ ಭವೇಯುಃ. ಶುದ್ಧೋದಕೇನ ಸ್ನಾಪಯಾಮಿ. ತ್ರಂಬಕ ಮಂತ್ರೇಣ ಶುದ್ಧೋದಕೇನ ಸ್ನಾಪಯ. ನಿಧಾನ ನಮಸ್ಕಾರ ಮಾಡ್ಬೇಕು. ಕೈ ಬಲಗೈ ಬಲಗೈ ನಮಸ್ಕಾರ ಮಾಡ್ಬೇಕು. ಬಿಡು, ನಿಧಾನ ಕೈ ಬಿಡು. ಮಾಂಗಲ್ಯ ದೇವತಾ ನಮೋ ನಮಃ. ತಿರುಗಿಸಮ ಪರಂಜ್ಯೋತಿ ಬೆಳಗುತ್ತಿದೆ. ಅರುಂಧ ಹಿಡ್ಕೊಳಮ್ಮ, ಪಂಚಾಯತ್ ಹಿಡ್ಕೊಳಮ್ಮ, ಯಾರೋ ಒಬ್ರು. ಅರುಂಧತಿ ದೇವತಾ ನಮೋ ನಮಃ. ನಮಃ ಸೂರ್ಯ ಪ್ರಾರ್ಥನೆ. ಅರುಂಧತಿ ಹಾಗೂ ಸೂರ್ಯನನ್ನು ಭಗವಂತ ನಮ್ಮ ಜೀವನ ಮುಂದೆ ದಾಂಪತ್ಯ ಜೀವನವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಹೂವನ್ನು ಹಾಕಿ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಾಜನೇಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ. ಹಾಕ್ಬಿಡು, ನಮಸ್ಕಾರ ಮಾಡ್ಕೊಂಡು. ಹಂಗೆ ಇನ್ನೊಂದು ಹಂಗೆ ಒಂದು ಹೂವು ಹಾಕ್ಬಿಡು. ಇಲ್ಲೇ ನೀರು ಎತ್ಕೊ, ನೀರು ಎತ್ಕೊ, ಹೂವು ತಗೋ, ಹೂವು ತಗೋ, ಒಂದು ನೀರು ಎತ್ಕೊ, ತಗೋ. ಭಸ್ಮ ಎಲ್ಲ ಗಂಧಾಕ್ಷರಿ ಎಲ್ಲ ಮುಡ್ಸಲ್ಲಿ. ಹಾಕ್ಬಿಡಿ ಹಂಗೆ. ಅಲ್ಲಿ ಯಾವುದೇ ಒಂದು ಸುಬ್ರಹ್ಮಣ್ಯ ದೋಷ ಏನೇ ಇದ್ದರೆ ಅವು ನಿವಾರಣೆ ಕಾಪಾಡಲಿ ಅಂತ ಹೇಳಿ.
ಆ ಬ್ಯಾಡ ದೇವ್ರನ್ನ ನೆನೆಸ್ಕೊಂಡು ಆ ಗಾಡಿಗೆ ತಗ್ಲಂಗ್ ಉಗ್ಗಪ್ಪ ಅಲ್ಲಿ ಎದುರುಗಡೆದು.
ನೋಡಿ, ಇಲ್ಲಿಂದ ಹಿಂಗೆ ಹೋಗ್ಬೇಕು ಹಿಂಗೆ. ಹೋಗಲಿ ನೋಡಿ, ಹಿಂಗೆ ಬಲಗಾಲ ಬಲಗಾಲ ಬಲಗಾಲ
ಬಾಗಿಲು ಹೋಗ್ಲಿ. ಬಲ್ಗ
ಹತ್ರಕ್ ಹೋಗ್, ನೀನು ಹತ್ರಕ್ ಹೋಗಪ್ಪ.
ಇಲ್ಲ, ಹತ್ರಕ್ಕೆ ಬಲಗಾಲ ಮುಂದಕ್ಕೆ, ಬಲಗಾಲ ಮುಂದಕ್ಕೆ.
ಬಾ, ಇನ್ನೊಂಚೂರು ಮುಂದಕ್ಕೆ ಬಾ. ಬಲಗಾಲಿಗೆ ಮುಂದಕ್ಕೆ, ಬಲಗಾಲ ಮುಂದಕ್ಕಿಕ್ಕು.
ಒಳಗೆ ಹೋಗ್ಬೇಡ. ಹಿಂಗೆ ಅರ್ಜಿ ಹಿಂಗೆ ಯಾಕೆ ಯಾಕೆ ಹೋಗಿ ಹಿಂಗೆ ಯಾಕೆ
ಜೋರಾಗಿ
ಎರ್ಚು.
ಏರ್ಸು?
ಉಗ್ಗಿಕ್ಕಿರವ. ಸುಮ್ನೆ ಇದ್ರಲ್ಲೇ
ಹಾ, ಎಸಿ ಎರ್ಚಿ.
ಹಾಂ, ಏರ್ಸು, ಏಕ ಹಿಂಗೆ ಏರ್ಸು.
ಹೊಂದ್ಕೊಂಡ್ ಹೊಂದ್ಕೊಂಡ್ ನಿಕ್ಕು ಕಾಲ ಅಪ್ಪ.
ಇಲ್ಲಿಂದ ಬಾಗಿಲು ತೈಂದಲೂ ಹೋಗ್ಲಿ ಹಿಂಗೆ.
ಅಪ್ಪ, ಈ ಕಾಲ್ ಹಿಂದ್ಕೊಂಡ್ ಮುಂದ್ಕೊಂಡ್ ಮಾಡು.
ಒಬ್ರು ಎರಡ್ರಲ್ಲ ಗೊತ್ತಾಗ. ಅದ ಹಂಗೆ.
ಒಂದೇ ತಕ ಇಕ್ಕೊಳತ್ತ.
ಉಗ್ಗು ಕೈಲೇನು
ಹಾ, ಉಗ್ಗು ಉಗ್ಗು, ಕೈಲೇ ಉಗ್ಗು
ಹಾಂ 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 ಹಾಂ
ಹಾ.
ಉಗ್ಗು. ಹಂಗೆ.
ಹಾಕು, ಇನ್ನೊಂದ್ಸರಿ ತಗೋ, ಇನ್ನೊಂದ್ಸರಿ ತಗೋ.
ಜೋರಾಗಿ ಉಗ್ಗು.
ಬಲಗಾಲಿಗೆ ಮುಂದಕ್ಕೆ ಇಕ್ಕಿಂಗೆ.
ಹ್ಞೂ, ಒಂದ.
ಬಲ್ಗಾಲ್ ಮುಂದ್ಕಿಕ್ಕಿ.
ಹಾಂ, ಹಾಕು ಹಿಂಗೆ.
ಮುಂದಿಟ್ಟು ಇದ ಮಾಡು.
ಹಾಂ, ಎರ್ಚು ಹಿಂಗೆ ಏಕಲ್ಲಿ
ಹಂಗೆ
ಹಂಗೆ ಅದನ್ನೇ
ಹಂಗೆ.
ಹಂಗೆ
ಹೇಳಿದ್ದು, ಹೋಗು.
ಎರ್ಚು.
ಉಗ್ಗು.
ಮಹಾಲಕ್ಷ್ಮೀ ದೇವತಾ ನಮೋ ನಮಃ.
ಇನ್ನೊಂದ್ಸತಿ ಉಗ್ಗು.
ಗೃಹ
ನಮ್ಮ ಮಾವ.
ನಾವ್ ಹಂಗ ಹಾಕ್ತೀವಿ ನಾವು ಸೌ.
ಅವ್ರ ಚಿಕ್ಕಪ್ಪ ಆಗ್ಬೇಕು.
ತಾತ ಆಗ್ತಾರ ಅವ್ರು.
ಬಾಯಿಲೆ.
ಹಿಡ್ಕೊಳ್ಳಿ ಹಂಗ್ರಿ.
ಹಾಂ, ನೋಡಪ್ಪ, ಈ ಕಿರಿಬೆಳ್ಳಗಾಸಿ ಕಿರಿಬೆಳ್ಳಗಾಸಿ ಈ ಕಡೆ ಬರಂಗೆ ಹೊಡೆಯಪ್ಪ ಮಳೆನ. ಹಾಕು, ಮೂರೇಟ್ ಹಾಕು ಹಿಂಗೆ, ಮೂರೇಟ್ ಹಾಕು ಹಂಗೆ, ಸುಮ್ಮನೆ ಮೂರೇಟ್ ಹಾಕು.
ಹಾಕೆ ಪಾಪ, ಅದ್ರಲ್ಲೇ ಬೆಳಕ.
ಹಾಂ ಹಾಂ, ಬಿಡು ಬಿಡು.
ಆಗೈತಿ, ಕರೆಂಟ್ ಹೋಗಿ ಬಂದು
ಹಾಂ,
ಅಲ್ಲಿ ದೇವಿ ತವ
ಮಾಡ್ತಾ
ತೆಗಿಯಮ್ಮ ಬೇಬಿ, ಕಾಲು ತೆಗಿಯಮ್ಮ ಬೇ,
ಮೊಬೈಲಲ್ಲಿ.
ಕಾಲ್ ತೆಗಿ ಪಾಪ.
ಕಾಲು ತೆಗಿಯಮ್ಮ.
ಹೋಗುತ್ತೆ, ಹಾಕ್ರಿ.
ಅಣಿ ಆಗುತ್ತೆ ಹೊಡಿ ಅಣಿ ಓತು.
ಹಾಕ್ರಿ ಹಾಕ್ರಿ. ಹಾ.
ಬಿಡು, ಬಾರಮ್ಮ. ಇಲ್ಲ ಬೇ, ಎರಡು ಕೈಲಿ ಬಿಡಮ್ಮ, ಎರಡು ಬೇಬಿ, ಎರಡು ಕೈಲಿ ಬಿಡಮ್ಮ. ಹಾಂ, ನಮಸ್ಕಾರ ಮಾಡ್ಕೊಳಮ್ಮ.
ಊದ್ಗಡ್ಡಿ ಕಿತ್ತು.
ಏನೋ
ಬಲಗಾಲಿಗೆ ಹೋಗು.
ಶುಭವಾಗಲಿ ಅಂತ ಹೇಳಿ, ಈ ಮನೆ ಈ ಮನೆಯಲ್ಲಿ ಮಹಾಲಕ್ಷ್ಮಿಯಾಗಿ ಬಾಳುವಂತ ಶಕ್ತಿಯನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನೀನು ಬಲಗಾಲ ಇಟ್ಕೊಂಡು ಮುಂದಗಡೆ ಹೋಗಪ್ಪ.
ಬಲಗಾಲಿಗೆ ಫಸ್ಟ್.
ನೀವು ಮುಂದೆ ಮುಂದೆ ಬಾ.
ಹಂಗೆ ಹೋಗ್ಬಿಡು ಹಂಗೆ.
ಹಾಂ, ನಡಿಯಪ್ಪ, ಮುಂದೆ ನಡಿಯಪ್ಪ. ಈಗ ನಿಂದು ಅಡುಗೆ
ಅಡ್ಗೆ ಮನ್ಗೆಲ್ಲ ಹೋಗ್ಬಿಡಪ್ಪ.
ಏ, ಅಡಿಗೆ ಮನೆಗೆಲ್ಲ ಹೋಗ ಹಂಗೆ.
ಮನೆ ತೋರಿಸು, ಆಮೇಲೆ ದೇವ್ರ ಮನೆ ತೋರಿಸು, ಆಮೇಲೆ ನಿನ್ ಬೆಡ್ರೂಮ್ ತೋರಿಸು.
ಗೊತ್ತಿಲ್ಲ ಹೋಗು.
ಹ್ಞೂ.
ನೀವು ಮುಂದೆ ಹೋಗ್ರಿ.
ಮುಂದೆ ಹೋಗು, ಪಾನಿ ಮುಂದೆ ಹೋಗು.
ಏ, ದೇವ್ರ ಮನೆ ಎಲ್ಲಿರೋದು ತಾಯೋ?
ಬರ್ಲಿ, ಹಂಗ್ ಬರ್ಲಿ, ಹಂಗ್ ಬರ್ಲಿ.
ಎಲ್ಲಿ?
ದೇವ್ರ ಮನೆಯಿಂದ ಹೋಗ್ಲಿ.
ಹಿಂಗ್ ಬರಕ್ ಅಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.